ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಆಚಾರ್ಯ ಶ್ರೀ ಭಗವತ್ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ ವಂದೇ ತದ್ಗುಣಲಬ್ಧಯೇ ವಂದೇ ತದ್ಗುಣಲಬ್ಧಯೇ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜಯ ಹೋ. 24 ತೀರ್ಥಂಕರ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜಯ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜಯ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ. ತತ್ವಾರ್ಥ ಸೂತ್ರ 2ನೇ ಅಧ್ಯಾಯದಲ್ಲಿ ಹಿಂದಿನ ಸಂಚಿಕೆಯಲ್ಲಿ 5 ಶರೀರಗಳಲ್ಲಿ ಒಂದು ಜೀವಕ್ಕೆ ಒಟ್ಟಿಗೆ ಎಷ್ಟು ಶರೀರ ಇರಬಹುದು ಹಾಗೂ ನಿರೂಪಭೋಗ ಮತ್ತು ಉಪಭೋಗ ಶರೀರವನ್ನು ತಿಳಿದೆವು. ಇವತ್ತು ಯಾವ ಜನ್ಮದಿಂದ ಯಾವ ಶರೀರವು ಉತ್ಪನ್ನವಾಗುತ್ತದೆ ಎನ್ನುವುದನ್ನು ತಿಳಿಯೋಣ. ಸೂತ್ರ 45. ಗರ್ಭ ಸಮೂರ್ಛನಾಜ ಮಾಧ್ಯಂ. ಗರ್ಭ ಸಮೂರ್ಛನಾಜ ಮಾಧ್ಯಂ.
ಅರ್ಥ, ಗರ್ಭಜನ್ಮ ಮತ್ತು ಸಮೂರ್ಛನ ಜನ್ಮದಿಂದ ಯಾವ ಶರೀರವು ಉತ್ಪನ್ನವಾಗುತ್ತದೆಯೋ ಅದು ಔದಾರಿಕ ಶರೀರವಿದೆ. ಮುಂದಿನ ಸೂತ್ರ 46. ಔಪಾಪಾದಿಕಂ ವೈಕ್ರಿಯಕಂ. ಔಪಾಪಾದಿಕಂ ವೈಕ್ರಿಯಕಂ. ಅರ್ಥ, ಉಪಪಾದ ಜನ್ಮದಿಂದ ಉತ್ಪನ್ನವಾಗುವ ಶರೀರವು ವೈಕ್ರಿಯಕ ಶರೀರವಿದೆ. ವೈಕ್ರಿಯಕ ಶರೀರವು ಉಪಪಾದ ಜನ್ಮದಿಂದ ಉತ್ಪನ್ನವಾಗುತ್ತದೆ ಎಂದ ಮೇಲೆ ಉಪಪಾದ ಜನ್ಮವಿಲ್ಲದೆ ವೈಕ್ರಿಯಕ ಶರೀರ ಉತ್ಪನ್ನವಾಗುವುದಿಲ್ಲವೇ? ಈ ಪ್ರಶ್ನೆಯನ್ನು ದೂರ ಮಾಡಲು ಮುಂದಿನ ಸೂತ್ರವನ್ನು ಹೇಳುತ್ತಾರೆ. ಸೂತ್ರ 47. ಲಬ್ಧಿ ಪ್ರತ್ಯಾಯಂ ಚ. ಲಬ್ಧಿ ಪ್ರತ್ಯಾಯಂ ಚ. ಅರ್ಥ, ಲಬ್ಧಿಯಿಂದಲೂ ವೈಕ್ರಿಯಕ ಶರೀರವು ಉತ್ಪನ್ನವಾಗುತ್ತದೆ. ವಿಶೇಷ ತಪಸ್ಸು ಮಾಡುವುದರಿಂದ ಯಾವ ವೃದ್ಧಿಯ ಪ್ರಾಪ್ತಿಯಾಗುತ್ತದೆ ಅದನ್ನು ಲಬ್ಧಿ ಎಂದು ಕರೆಯುವರು. ಅದರಿಂದ ಮನುಷ್ಯರ ತಪಸ್ಸಿನ ಪ್ರಭಾವದಿಂದಲೂ ವೈಕ್ರಿಯಕ ಶರೀರವು ಉತ್ಪನ್ನವಾಗುತ್ತದೆ. ತಪಸ್ಸಿನ ಪ್ರಭಾವದಿಂದ ವೈಕ್ರಿಯಕ ಶರೀರವೇ ಪ್ರಾಪ್ತವಾಗುತ್ತದೆಯೋ ಅಥವಾ ಅನ್ಯ ಶರೀರವು ಪ್ರಾಪ್ತವಾಗುತ್ತದೆಯೋ? ಈ ಪ್ರಶ್ನೆಯ ಸಮಾಧಾನಕ್ಕಾಗಿ ಮುಂದಿನ ಸೂತ್ರವನ್ನು ಹೇಳುತ್ತಾರೆ. ಸೂತ್ರ 48. ತೈಜಸಮಪಿ. ತೈಜಸಮಪಿ. ಅರ್ಥ, ತೈಜಸ ಶರೀರವು ಲಬ್ಧಿ ಪ್ರತ್ಯಯವಿದೆ. ಇದರ ವಿಶೇಷಾರ್ಥ, ತೈಜಸ ಶರೀರವು ಎರಡು ಪ್ರಕಾರ ಇದೆ. ಒಂದು ನಿಹಿಸರಣ, ಶರೀರದಿಂದ ಹೊರಟು ಆಚೆ ಹೋಗುವುದು, ಮತ್ತು ಇನ್ನೊಂದು ಅನಿಹಿಸರಣ, ಶರೀರದಲ್ಲಿಯೇ ಇದ್ದು ಅದಕ್ಕೆ ಕಾಂತಿಯನ್ನು ನೀಡುವಂಥದ್ದು ಇದು. ಅದು ಎಲ್ಲ ಸಂಸಾರಿ ಜೀವಿಗಳಲ್ಲಿ ಪ್ರಕಟವಾಗುತ್ತದೆ. ಶರೀರದಿಂದ ಹೊರಡುವ ತೈಜಸವು ಶುಭವೂ ಆಗುತ್ತದೆ ಮತ್ತು ಅಶುಭವೂ ಆಗುತ್ತದೆ. ಯಾವುದಾದರೂ ಕ್ಷೇತ್ರದಲ್ಲಿರುವ ಜನರು ರೋಗ ದುರ್ಭಿಕ್ಷಾದಿಗಳಿಂದ ಪೀಡಿತರಾಗುವುದನ್ನು ನೋಡಿ ಒಂದು ವೇಳೆ ತಪಸ್ವಿ ಮುನಿಯ ಹೃದಯದಲ್ಲಿ ಅತ್ಯಂತ ಕರುಣಾಭಾವ ಉತ್ಪನ್ನವಾದರೆ ಆಗ ಅವರ ಬಲ ಭುಜದಿಂದ ಶುಭ ತೈಜಸವು ಹೊರಟು 12 ಯೋಜನದವರೆಗಿನ ಜೀವಿಗಳ ದುಃಖವನ್ನು ದೂರ ಮಾಡಿ ಪುನಃ ಮುನಿಗಳ ಶರೀರದಲ್ಲಿ ಪ್ರವೇಶಿಸುತ್ತದೆ. ಮತ್ತು ಒಂದು ವೇಳೆ ತಪಸ್ವಿ ಮುನಿಯು ಯಾವುದೇ ಕ್ಷೇತ್ರದ ಮನುಷ್ಯರ ಮೇಲೆ ಅತ್ಯಂತ ಕ್ರುದ್ಧರಾದರೆ ಅವರ ತಪಸ್ಸಿನ ಪ್ರಭಾವದಿಂದ ಎಡಭುಜದಿಂದ ಕುಂಕುಮದಂತಹ ಕೆಂಪು ಅಶುಭ ತೈಜಸವು ಹೊರಟು 12 ಯೋಜನದವರೆಗಿನ ಜೀವರುಗಳನ್ನು ಸುಟ್ಟು ಹಾಕಿ ಭಸ್ಮ ಮಾಡಿ ಬಿಡುತ್ತದೆ ಮತ್ತು ಮರಳಿ ಬಂದು ಮೂಲ ಶರೀರದಲ್ಲಿ ಪ್ರವೇಶಿಸಿ ಆ ಮುನಿಯನ್ನು ಸಹ ಸುಟ್ಟು ಹಾಕಿ ಬಿಡುತ್ತದೆ. ಮುಂದೆ ಆಹಾರಕ ಶರೀರದ ಸ್ವರೂಪವನ್ನು ತಿಳಿಸುತ್ತಾರೆ. ಸೂತ್ರ 49. ಶುಭಂ ವಿಶುದ್ಧಂ ಅವ್ಯಘಾತಿಚ್ಚ ಆಹಾರಕಂ ಪ್ರಮತ್ತ ಸಂಯತಸ್ಯ ಏವ. ಶುಭಂ ವಿಶುದ್ಧಂ ಅವ್ಯಘಾತಿಚ್ಚ ಆಹಾರಕಂ ಪ್ರಮತ್ತ ಸಂಯತಸ್ಯ ಏವ.
ಅರ್ಥ: ಆಹಾರಕ ಶರೀರವು ಶುಭವಿದೆ, ವಿಶುದ್ಧವಿದೆ, ಬಾಧೆ ರಹಿತವಿದೆ ಮತ್ತು ಪ್ರಮತ ಸಂಯತ ಮುನಿಗಳಿಗೆ ಆಗುತ್ತದೆ. ಇದರ ವಿಶೇಷಾರ್ಥ: ಆಹಾರಕ ಶರೀರದ ಬಣ್ಣ ಬಿಳಿ ಮತ್ತು ಎತ್ತರ 1 ಮೊಳ ಇರುತ್ತದೆ. ಸಮಚತುರಸ್ರ ಸಂಸ್ಥಾನವಿರುತ್ತದೆ. ಧಾತು ಉಪಧಾತುವಿನಿಂದ ರಹಿತವಿರುತ್ತದೆ. ಯಾವುದರಿಂದಲೂ ತಡೆಯಲ್ಪಡುವುದಿಲ್ಲ ಮತ್ತು ಯಾವುದನ್ನು ತಡೆಯುವುದಿಲ್ಲ. ಪ್ರಮತ್ತ ಸಂಯತ ಮುನಿಯ ಮಸ್ತಕದಿಂದ ಉತ್ಪನ್ನವಾಗುತ್ತದೆ. ಕೆಲವು ಬಾರಿ ವೃದ್ಧಿಯ ಸದ್ಭಾವವನ್ನು ತಿಳಿಯಲು ಆಹಾರಕ ಶರೀರದ ರಚನೆಯಾಗುತ್ತದೆ ಮತ್ತು ಕೆಲವೊಮ್ಮೆ ಸೂಕ್ಷ್ಮ ಪದಾರ್ಥದ ನಿರ್ಣಯ ಮಾಡಲು ರಚಿಸಲ್ಪಡುತ್ತದೆ. ಅದು ಮುನಿಯ ಮಸ್ತಕದಿಂದ ಹೊರಟು ಆ ಕೇವಲಿ ಭಗವಾನರ ಬಳಿಗೆ ಹೋಗುತ್ತದೆ ಮತ್ತು ಸೂಕ್ಷ್ಮ ಪದಾರ್ಥದ ನಿರ್ಣಯ ಮಾಡಿ ಅಂತರ್ಮುಹೂರ್ತದಲ್ಲಿ ಮರಳಿ ಬಂದು ಮುನಿಯ ಶರೀರದಲ್ಲಿಯೇ ಪ್ರವೇಶಿಸುತ್ತದೆ. ತೀರ್ಥಯಾತ್ರೆಯ ಉದ್ದೇಶದಿಂದಲೂ ಆಹಾರಕ ಶರೀರದ ರಚನೆಯಾಗುತ್ತದೆ. ಇಲ್ಲಿಗೆ 5 ಶರೀರಗಳ ವರ್ಣನೆ ಮುಗಿಯುತ್ತದೆ. ಮುಂದೆ ಸೂತ್ರಕಾರರು ಲಿಂಗಗಳ ಕಥನವನ್ನು ಮಾಡಲು ಇದ್ದಾರೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಮುನಿ ಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.